ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶಿವಾಜಿ ತನ್ನ ಅಭಿನಯಗಳ ಮೂಲಕ ವ್ಯಾಪಕವಾದ ಭೂಮಿ ಮತ್ತು ಸಂಪತ್ತನ್ನು ಕೂಡ ಸಂಪಾದಿಸಿದ್ದನು. ಆದರೆ ಅವನಿಗೆ ಔಪಚಾರಿಕವಾಗಿ ಬಿರುದು ಇರಲಿಲ್ಲ. ಅವನು ಇನ್ನೂ ತಾಂತ್ರಿಕವಾಗಿ ಮೊಘಲ್ ಜಮೀನ್ದಾರ ಅಥವಾ ಬಿಜಾಪುರಿ ಜಾಗೀರ್ದಾರನ ಮಗನಾಗಿದ್ದನು. ಅವನ ವಾಸ್ತವಿಕ ಪ್ರದೇಶವನ್ನು ಆಳಲು ಯಾವುದೇ ಕಾನೂನು ಆಧಾರವಿರಲಿಲ್ಲ. ಇದನ್ನು ಪರಿಹರಿಸಬಹುದಾದ ಮತ್ತು ಅವನಿಗೆ ಸಮಾನರಾದ ಇತರ ಮರಾಠ ನಾಯಕರಿಂದ ಸವಾಲುಗಳನ್ನು ಕೂಡ ತಡೆಯುವ ರಾಜ ಬಿರುದನ್ನು ಅವನು ಬಯಸಿದನು. ಒಂದು ಬಿರುದು ಹಿಂದೂ ಮರಾಠರಿಗೆ ಮುಸ್ಲಿಮರು ಆಳುವ ಪ್ರದೇಶದಲ್ಲಿ ಹಿಂದೂ ಸಾರ್ವಭೌಮವನ್ನು ಒದಗಿಸುತ್ತದೆ. ಇನ್ನು ಪ್ರಸ್ತಾವಿತ ಪಟ್ಟಾಭಿಷೇಕದ ಸಿದ್ಧತೆ 1673ರಲ್ಲಿ ಪ್ರಾರಂಭವಾಯಿತು. ಆದಾಗ್ಯೂ ಕೆಲವು ವಿವಾದಗಳು ಪಟ್ಟಾಭಿಷೇಕವನ್ನು ಕೂಡ ಸುಮಾರು ಒಂದು ವರ್ಷ ವಿಳಂಬಗೊಳಿಸಿದವು. ಶಿವಾಜಿ ಆಸ್ಥಾನದ ಬ್ರಾಹ್ಮಣರಲ್ಲಿ ಒಂದು ವಿವಾದ ಕೂಡ ಭುಗಿಲೆದ್ದಿತು. ಶಿವಾಜಿಯನ್ನು ರಾಜರನ್ನಾಗಿ ಪಟ್ಟಾಭಿಷೇಕ ಮಾಡಲು ಅವರು ಕೂಡ ನಿರಾಕರಿಸಿದರು. ಏಕೆಂದರೆ ಆ ಸ್ಥಾನಮಾನವು ಹಿಂದೂ ಸಮಾಜದಲ್ಲಿ ಕ್ಷತ್ರಿಯ ವರ್ಣದವರಿಗೆ ಮಾತ್ರ ಮೀಸಲಾಗಿತ್ತು. ಶಿವಾಜಿ ಕೃಷಿ ಹಳ್ಳಿಗಳ ಮುಖ್ಯಸ್ಥರ ವಂಶಸ್ಥರು ಮತ್ತು ಅದಕ್ಕೆ ಅನುಗುಣವಾಗಿ ಬ್ರಾಹ್ಮಣರು ಅವರನ್ನು ಕ್ಷತ್ರಿಯರಲ್ಲ ಮರಾಠ ಎಂದು ಕೂಡ ವರ್ಗೀಕರಿಸಿದರು. ಇನ್ನು ಸಮಾರಂಭವನ್ನು ಕೂಡ ನಡೆಸಲಿಲ್ಲ ಮತ್ತು ಕ್ಷತ್ರಿಯನು ಮಾಡುವಂತೆ ದಾರವನ್ನು ಧರಿಸಿಲ್ಲ ಎಂದು ಅವರು ಕೂಡ ಗಮನಿಸಿದರು. ಈ ಪಿತೂರಿಯ ಬಗ್ಗೆ ಶಿವಾಜಿಗೆ ತಿಳಿದಾಗ ಅವರು ನಂತರ ವಾರಣಾಸಿಯ ಪಂಡಿತ ಗಾಗಾ ಭಟ್ ಅವರನ್ನು ಲಂಚ ನೀಡಿ ಕರೆಸಿದರು. ಅವರು ಶಿವಾಜಿ ಸಿಸೋಡಿಯನವರ ವಂಶಸ್ಥರು ಎಂದು ಕೂಡ ಸಾಬೀತುಪಡಿಸುವ ವಂಶಾವಳಿಯನ್ನು ಕೂಡ ಕಂಡುಕೊಂಡಿದ್ದಾರೆ ಮತ್ತು ಅದರಿಂದಾಗಿ ನಿಜವಾಗಿಯೂ ಕ್ಷತ್ರಿಯ ಆದರ ಸಮಾರಂಭಗಳನ್ನು ಹೊಂದಿಲ್ಲ ಎಂದು ಸಾಬೀತುಪಡಿಸಿದ್ದಾರೆ ಎಂದು ಹೇಳಿದರು. ಈ ಸ್ಥಾನಮಾನವನ್ನು ಜಾರಿಗೊಳಿಸಲು ಶಿವಾಜಿಗೆ ಪವಿತ್ರ ದಾರದ ಸಮಾರಂಭವನ್ನು ಕೂಡ ನೀಡಲಾಯಿತು ಮತ್ತು ಕ್ಷತ್ರಿಯರಿಂದ ನಿರೀಕ್ಷಿಸಲಾದ ವೈದಿಕ ವಿಧಿಗಳ ಅಡಿಯಲ್ಲಿ ತನ್ನ ಸಂಗಾತಿಗಳನ್ನು ಮರುಮದುವೆ ಕೂಡ ಮಾಡಲಾಯಿತು. ಆದಾಗ್ಯೂ ಐತಿಹಾಸಿಕ ಪುರಾವೆಗಳ ಪ್ರಕಾರ ಶಿವಾಜಿಯ ರಜಪೂತರ ಹಕ್ಕು ಮತ್ತು ನಿರ್ದಿಷ್ಟವಾಗಿ ಸಿಸೋಡಿಯ ವಂಶಾವಳಿಯನ್ನು ಅತ್ಯುತ್ತಮವಾಗಿ ಸಂಪೂರ್ಣವಾಗಿ ಕಲ್ಪಿತವೆಂದು ಕೂಡ ಪರಿಗಣಿಸಿದರೆ ದುರ್ಬಲವೆಂದು ಕಾಣಬಹುದು. ಮೇ 28ರಂದು ಶಿವಾಜಿ ತನ್ನ ಮತ್ತು ತನ್ನ ಪೂರ್ವಜರು ಕ್ಷತ್ರಿಯ ವಿಧಿಗಳನ್ನು ಬಹಳ ಕಾಲ ಆಚರಿಸಿದ್ದಕ್ಕಾಗಿ ಪ್ರಾಯಶ್ಚಿತ್ತ ಕೂಡ ಮಾಡಿಕೊಂಡನು. ನಂತರ ಗಾಗಾ ಭಟ್ ಅವನಿಗೆ ಪವಿತ್ರ ದಾರವನ್ನು ಅರ್ಪಿಸಿದನು. ಇತರ ಬ್ರಾಹ್ಮಣರ ಒತ್ತಾಯದ ಮೇರೆಗೆ ಗಾಗಾ ಭಟ್ ವೇದ ಮಂತ್ರವನ್ನು ಬಿಟ್ಟು ಶಿವಾಜಿಯನ್ನು ಬ್ರಾಹ್ಮಣರಿಗೆ ಸಮಾನವಾಗಿ ಇರಿಸಲು ಬದಲು ಎರಡು ಬಾರಿ ಕೂಡ ಜನಿಸಿದವರ ಜೀವನದ ಮಾರ್ಪಡಿಸಿದ ರೂಪಕ್ಕೆ ದೀಕ್ಷೆ ಕೂಡ ನೀಡಿದನು. ಮರುದಿನ ಶಿವಾಜಿ ತನ್ನ ಜೀವಿತಾವಧಿಯಲ್ಲಿ ಮಾಡಿದ ಉದ್ದೇಶಪೂರ್ವಕ ಅಥವಾ ಆಕಸ್ಮಿಕ ಪಾಪಗಳಿಗೆ ಪ್ರಾಯಶ್ಚಿತ್ತ ಕೂಡ ಮಾಡಿದನು. ಚಿನ್ನ, ಬೆಳ್ಳಿ ಮತ್ತು ಇತರ ಹಲವಾರು ವಸ್ತುಗಳು, ಉದಾಹರಣೆಗೆ ಸೂಕ್ಷ್ಮವಾದ ನಾರುಬಟ್ಟೆ, ಕರ್ಪೂರ, ಉಪ್ಪು, ಸಕ್ಕರೆ ಇತ್ಯಾದಿಗಳಿಗೆ 7 ಲೋಹಗಳಿಂದ ಪ್ರತ್ಯೇಕವಾಗಿ ತೂಗಲಾಯಿತು. ಈ ಎಲ್ಲ ವಸ್ತುಗಳನ್ನು 1 ಲಕ್ಷ ಪೌಂಡ್ಗಳೊಂದಿಗೆ ಬ್ರಾಹ್ಮಣರಲ್ಲಿ ಕೂಡ ವಿಧಿಸಲಾಯಿತು. ಸರ್ಕಾರ ಪ್ರಕಾರ ಇದು ಕೂಡ ಬ್ರಾಹ್ಮಣರ ದುರಾಸೆಯನ್ನು ಕೂಡ ಪೂರೈಸಲು ವಿಫಲವಾಯಿತು. ಶಿವಾಜಿ ತನ್ನ ದಾಳಿಗಳನ್ನು ನಡೆಸುವಾಗ ಬ್ರಾಹ್ಮಣರ ಹಸುಗಳು, ಮಹಿಳೆಯರು ಮತ್ತು ಮಕ್ಕಳನ್ನು ಕೂಡ ಮುಗಿಸುತ್ತಾರೆ ಎಂದು ಇಬ್ಬರು ವಿದ್ವಾಂಸ ಬ್ರಾಹ್ಮಣರು ಕೂಡ ಗಮನ ಸೆಳೆದರು. ಇದನ್ನು ಅವನನ್ನು ಈ ಪಾಪಗಳಿಂದ ಶುದ್ಧೀಕರಿಸಿದನು. ಶಿವಾಜಿ ಪಾವತಿಸಿದ 8,000 ರು ಸಭೆಗೆ ಆಹಾರ, ಸಾಮಾನ್ಯ ದಾನ, ಸಿಂಹಾಸನ ಮತ್ತು ಆಭರಣಗಳ ಒಟ್ಟು ಖರ್ಚು 1.5 ಮಿಲಿಯನ್ ರೂಪಾಯಿಗಳನ್ನು ಕೂಡ ತಲುಪುತ್ತದೆ. ಇನ್ನು 1674ರ ಜೂನ್ 6ರಂದು ರಾಯಗಢ ಕೋಟೆಯಲ್ಲಿ ನಡೆದ ಅದ್ದೂರಿ ಸಮಾರಂಭದಲ್ಲಿ ಶಿವಾಜಿಯನ್ನು ಕೂಡ ಮರಾಠ ಸಾಮ್ರಾಜ್ಯದ ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡಲಾಯಿತು. ಹಿಂದೂ ಕ್ಯಾಲೆಂಡರ್ನಲ್ಲಿ ಇದು 1596ರ ಜ್ಯೇಷ್ಠ ಮಾಸದ ಮೊದಲ 15 ದಿನಗಳ 13ನೇ ದಿನ. ಗಾಗಾ ಭಟ್ಟವರು ಸಿಂಧು, ಗಂಗಾ, ಗೋದಾವರಿ, ಕಾವೇರಿ ಮತ್ತು ನರ್ಮದಾ, ಕೃಷ್ಣ ಎಂಬ 7 ಪವಿತ್ರ ನದಿಗಳ ನೀರಿನಿಂದ ತುಂಬಿದ ಚಿನ್ನದ ಪಾತ್ರೆಯಿಂದ ನೀರನ್ನು ಶಿವಾಜಿಯ ತಲೆಯ ಮೇಲೆ ಸುರಿಯುವ ಮೂಲಕ ವಿಧಿವಿಧಾನಗಳನ್ನು ಕೂಡ ನಿರ್ವಹಿಸಿದರು ಮತ್ತು ವೇದ ಪಟ್ಟಾಭಿಷೇಕದ ಮಂತ್ರಗಳನ್ನು ಕೂಡ ಪಠಿಸಿದರು. ಶುದ್ಧೀಕರಣದ ನಂತರ ಶಿವಾಜಿ ತನ್ನ ತಾಯಿ ಜೀಜಾಬಾಯಿಯ ಮುಂದೆ ನಮಸ್ಕರಿಸಿ ಅವರ ಪಾದಗಳನ್ನು ಕೂಡ ಮುಟ್ಟಿದನು. ಸಮಾರಂಭಗಳಿಗಾಗಿ ಸುಮಾರು 50,000 ಜನರು ಕೂಡ ರಾಯಗಢದಲ್ಲಿ ಜಮಾಯಿಸಿದರು. ಶಿವಾಜಿಗೆ ಶತಕರ್ತ, ಒಂದು ಯುಗದ ಸ್ಥಾಪಕ ಮತ್ತು ಛತ್ರಪತಿ, ಕ್ಷತ್ರಿಯ ಅಧಿಪತಿ ಎಂಬ ಬಿರುದುಗಳನ್ನು ನೀಡಲಾಯಿತು. ಅವರು ಹೈಂದವ ಧರ್ಮೋದ್ಧಾರಕ, ಹಿಂದೂ ನಂಬಿಕೆಯ ರಕ್ಷಕ ಮತ್ತು ಕ್ಷತ್ರಿಯ ಕುಲವಂತರು ಎಂಬ ಬಿರುದನ್ನು ಕೂಡ ಪಡೆದರು. ಇನ್ನು ಕ್ಷತ್ರಿಯ ಹಿಂದೂ ಧರ್ಮದ ವರ್ಣ, ಕುಲವಂತರ ಎಂದರೆ ಕುಲ ಅಥವಾ ಕುಲದ ಮುಖ್ಯಸ್ಥ ಎಂದು ಹೇಳುತ್ತಾರೆ. ಶಿವಾಜಿಯ ತಾಯಿ 1674ರ ಜೂನ್ 18ರಂದು ನಿಧನರಾದರು. ಮರಾಠರು ತಾಂತ್ರಿಕ ಪೂರಿ ಗೋಸ್ವಾಮಿಯವರನ್ನು ಕರೆಸಿದರು. ಅವರು ಮೂಲ ಪಟ್ಟಾಭಿಷೇಕವು ಅಶುಭ ನಕ್ಷತ್ರಗಳ ಅಡಿಯಲ್ಲಿ ನಡೆಸಲ್ಪಟ್ಟಿದೆ ಮತ್ತು ಎರಡನೇ ಪಟ್ಟಾಭಿಷೇಕದ ಅಗತ್ಯವಿದೆ ಎಂದು ಕೂಡ ಘೋಷಿಸಿದರು. ಇನ್ನು ಸೆಪ್ಟೆಂಬರ್ 24, 1674ರಂದು ನಡೆದ ಎರಡನೇ ಪಟ್ಟಾಭಿಷೇಕವು ಶಿವಾಜಿ ತನ್ನ ಮೊದಲ ಪಟ್ಟಾಭಿಷೇಕದ ವೈದಿಕ ವಿಧಾನಗಳಿಗೆ ಅರ್ಹನಲ್ಲ ಎಂದು ಇನ್ನೂ ನಂಬಿದವರನ್ನು ಕಡಿಮೆ ವಿವಾದಾತ್ಮಕ ಸಮಾರಂಭವಾಗಿ ಸಮಾಧಾನ ಕೂಡ ಪಡಿಸಿದರು. ಇನ್ನು ಶಿವಾಜಿ 8 ಮಂತ್ರಿಗಳ ಆ ಮಂಡಳಿ ಅಥವಾ ಅಷ್ಟಪ್ರಧಾನ ಮಂಡಲ ಶಿವಾಜಿ ಕೂಡ ಸ್ಥಾಪಿಸಿದ ಆಡಳಿತ ಮತ್ತು ಸಲಹಾ ಮಂಡಳಿಯಾಗಿತ್ತು. ಇದು 8 ಮಂತ್ರಿಗಳನ್ನು ಒಳಗೊಂಡಿತ್ತು. ಅವರು ರಾಜಕೀಯ ಮತ್ತು ಆಡಳಿತಾತ್ಮಕ ವಿಷಯಗಳಲ್ಲಿ ಶಿವಾಜಿಗೆ ನಿಯಮಿತವಾಗಿ ಸಲಹೆ ಕೂಡ ನೀಡುತ್ತಿದ್ದರು. ಇನ್ನು ಶಿವಾಜಿ ಆಸ್ಥಾನದಲ್ಲಿ ಶಿವಾಜಿ ಆ ಪ್ರದೇಶದಲ್ಲಿ ಸಾಮಾನ್ಯವಾದ ಆಸ್ಥಾನ ಭಾಷೆಯಾಗಿದ್ದ ಪರ್ಷಿಯನ್ ಭಾಷೆಯನ್ನು ಮರಾಠಿಯೊಂದಿಗೆ ಕೂಡ ಬದಲಾಯಿಸಿದನು ಮತ್ತು ಹಿಂದೂ ರಾಜಕೀಯ ಮತ್ತು ಆಸ್ಥಾನ ಸಂಪ್ರದಾಯಗಳಿಗೆ ಒತ್ತು ನೀಡಿದನು. ಶಿವಾಜಿಯ ಆಳ್ವಿಕೆಯು ವಿವರಣೆ ಮತ್ತು ತಿಳುವಳಿಕೆಯ ವ್ಯವಸ್ಥಿತ ಸಾಧನವಾಗಿ ಮರಾಠಿಯ ಸಂಯೋಜನೆಯನ್ನು ಕೂಡ ಉತ್ತೇಜಿಸಿತು. ಶಿವಾಜಿಯ ರಾಜಮುದ್ರೆಯನ್ನು ಕೂಡ ಸಂಸ್ಕೃತದಲ್ಲಿತ್ತು. ಪರ್ಷಿಯನ್ ಮತ್ತು ಅರಾಬಿಕ್ ಪದಗಳು ಅವುಗಳ ಸಂಸ್ಕೃತ ಸಮಾನಾರ್ಥಕಗಳೊಂದಿಗೆ ಬದಲಾಯಿಸಲು ಸಮಗ್ರ ನಿಘಂಟನ್ನು ಮಾಡಲು ಶಿವಾಜಿ ತನ್ನ ಅಧಿಕಾರಿಗಳಲ್ಲಿ ಇಬ್ಬರನ್ನು ಕೂಡ ನಿಯೋಜಿಸಿದನು. ಇದು 1677ರಲ್ಲಿ ರಾಜ್ಯ ಬಳಕೆಯ ಅರ್ಥಕೋಶವಾದ ರಾಜವ್ಯವಹಾರ ಕೋಶದ ಉತ್ಪಾದನೆ ಕೂಡ ಕಾರಣವಾಯಿತು. ಇನ್ನು ಮಹಾರಾಷ್ಟ್ರದ ಮರಾಠ ಆಸ್ಥಾನಕ್ಕೆ ಸಂಬಂಧವಿಲ್ಲದ ಲೇಖಕರು ಶಿವಾಜಿಯ ಆರಂಭಿಕ ಚಿತ್ರಗಳನ್ನು ಬಕಾರ್ಗಳಲ್ಲಿ ಕಾಣಬಹುದು. ಅವುಗಳು ಶಿವಾಜಿಯನ್ನು ಬಹುತೇಕ ದೈವಿಕ ವ್ಯಕ್ತಿಯಾಗಿ, ಮುಸ್ಲಿಂ ಪ್ರಭುತ್ವವನ್ನು ಉರುಳಿಸಿದ ಆದರ್ಶ ಹಿಂದೂ ರಾಜನಾಗಿ ಕೂಡ ಚಿತ್ರಿಸುತ್ತವೆ. ಪ್ರಸ್ತುತ ಶೈಕ್ಷಣಿಕ ಒಮ್ಮತವೆಂದರೆ ಈ ಬಕಾರ್ಗಳು ಶಿವಾಜಿಯನ್ನು ಕಾಲದಲ್ಲಿ ಹೇಗೆ ನೀಡಲಾಗುತ್ತಿತ್ತು ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಕೂಡ ಮುಖ್ಯವಾದರೂ ಐತಿಹಾಸಿಕ ಸತ್ಯವನ್ನು ನಿರ್ಧರಿಸಲು ಅವುಗಳನ್ನು ಇತರ ಮೂಲಗಳೊಂದಿಗೆ ಪರಸ್ಪರ ಸಂಬಂಧಿಸಬೇಕು.
ಸಭಾಸದ್ ಬಕರ್ ಮತ್ತು 91 ಕಲಾಮಿ ಬಕರ್ ಅವರನ್ನು ವಿದ್ವಾಂಸರು ಎಲ್ಲ ಬಕರ್ಗಳಲ್ಲಿ ಅತ್ಯಂತ ವಿಶ್ವಾಸಾರ್ಹವೆಂದು ಕೂಡ ಪರಿಗಣಿಸುತ್ತಾರೆ. ಹೌದು ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ.